ನನ್ನೊಳಗೆ ನಾ ತಿಳ್ಕೊಂಡೆ, ನನಗೆ ಬೇಕಾದದೆಲ್ಲ ನಾ ಪಡ್ಕೊಂಡೆ ಅಂತ ಹಾಡಿದ್ದನ್ನು ನೀವು ಕೇಳಿರ್ಬೋದು. ಎಲ್ಲರಿಗೂ ಬಹುಶಃ ಈ ಹಾಡು ಬಹಳ ಇಷ್ಟನೂ ಆಗಿರ್ಬೋದು. ಏನಿದು ನನ್ನೊಳಗೆ ನಾನು ತಿಳ್ಕೊಳ್ಳೋದು ಅಂದರೆ, ಅದು ನನ್ನೊಳಗಿನ ಒಳಗೊಬ್ಬ ದೇವರು ಇರ್ತಾನಲ್ಲ, ಅದನ್ನು ತಿಳ್ಕೊಳ್ಬೇಕು. ಆ ಒಳಗೆ ಅಂದರೆ ಎಂಥದ್ದು? ನಮಗೆ ಇವತ್ತು ಇನ್ನೇನು ಸ್ವಲ್ಪ ದಿನಗಳಲ್ಲಿ ಏನು ಶಂಕರ ಜಯಂತಿ ಬರ್ತದೆ, ಆ ಶಂಕರಾಚಾರ್ಯರ ಜನ್ಮದಿನ ಬರ್ತದೆ. ಆ ಶಂಕರಾಚಾರ್ಯರು ಹೇಳಿದ್ದು ಅದನ್ನೇ ಅಲ್ವಾ, ಅಹಂ ಬ್ರಹ್ಮೋಸ್ಮಿ ಅಂದರು. ಏನು ಅಹಂ ಬ್ರಹ್ಮೋಸ್ಮಿ ಅಂದರೆ? ಅಹಂ ಅಂದರೆ ನಾನು, ನಾನು ಅಂದರೆ ಆತ್ಮ, ಆತ್ಮ ಮತ್ತು ಪರಮಾತ್ಮ ಬೇರೆ ಅಲ್ಲ, ಇಬ್ಬರು ಒಂದೇ ಅಂತ ಅವರು ಹೇಳಿರೋದು. ಆದ್ದರಿಂದ ಆತ್ಮನೇ ಪರಮಾತ್ಮ ಅಂತ ಅವರು ಹೇಳಿದ್ರಲ್ವಾ. ಅಂತಹ ಒಬ್ಬ ಮಹಾನುಭಾವನಿಗೆ ನಾವು ತಲೆಬಾಗಿ, ನಾನು ಹೋದರೆ ಸ್ವರ್ಗಕ್ಕೆ ಹೋಗ್ಬೋದು ಅಂತ ಹೇಳಿದಂಥ ಆ ಕನಕದಾಸರು, ಯೋಚನೆ ಮಾಡಿ, ನಾನು ಅಂದರೆ ನಾನು ನಾನು ಯಾರು ಕೇಳಿದರು, ಗುರುಗಳು ಕೇಳಿದರು, ಏನಪ್ಪ ಸ್ವರ್ಗಕ್ಕೆ ಯಾರು ಹೋಗ್ತೀರಿ ಅಂತ. ಕನಕದಾಸರು ಯಾರು ಮಾತಾಡಲಿಲ್ಲ. ಕನಕದಾಸರು ಹೇಳಿದ್ರಂತೆ, ನಾನು ಹೋದರೆ ಯಾರು ಹೋಗ್ಬೋದು ಅಂತ. ಎಲ್ಲರಿಗೂ ಸಿಟ್ಟು ಬಂತು ವಿದ್ವಾಂಸರಿಗೆ, ಏನಿದು ಒಬ್ಬ ಕುರುಬ ಅವನು ಸ್ವರ್ಗಕ್ಕೆ ಹೋಗುದು ಅಂದರೆ ಅರ್ಥ ಉಂಟಾ ಅಂತ ಅವರೊಳಗೆ ಗುಜುಗುಜು ಶುರು ಆಯ್ತಂತೆ. ಆಗ ಗುರುಗಳು ಹೇಳಿದ್ರಂತೆ, ನೋಡಿ ಶಿಷ್ಯರೇ, ಕನಕ ಹೇಳಿದ ಮಾತು ಅರ್ಥ ಆಯ್ತಾ ನಿಮಗೆ? ನಾನು ಹೋದರೆ ಯಾರೂ ಸ್ವರ್ಗಕ್ಕೆ ಹೋಗ್ಬೋದು ಅಂದರೆ ಕನಕ ಅಲ್ಲ, ನಾನು ಅಂದರೆ ಅಹಂಕಾರ, ಅಹಂಕಾರ ಬಿಟ್ಟವನು ಸ್ವರ್ಗಕ್ಕೆ ಹೋಗ್ಬೋದು ಅಂಥೇಳಿ ಅವರು ಹೇಳಿದ್ದು ಅಂತ ಹೇಳಿದ ಕೂಡಲೇ ಶಿಷ್ಯರೆಲ್ಲರಿಗೂ ಕೂಡ ತಮ್ಮ ತಪ್ಪಿನ ಅರಿವಾಯ್ತಂತೆ. ಆದರೆ ನಾನೀಗ ಹೇಳಲಿಕ್ಕೆ ಹೊರಟಿದ್ದು ಶಂಕರಾಚಾರ್ಯರ ನಾನು ಅಲ್ಲ, ಕನಕದಾಸರ ನಾನೂ ಅಲ್ಲ. ಈಗ ನಮ್ಮೊಳಗೆ, ನಮ್ಮ ನಿಮ್ಮೊಳಗೆ ಇದ್ದಾನಲ್ಲ ಒಬ್ಬ ಯಾರು ನಾನು ಅನ್ನುವಂತಹ ಭಾವನೆ, ಆ ಭಾವನೆಯ ಬಗೆಗೆ ನಾನು ಹೇಳಲಿಕ್ಕೆ ಹೊರಟಿದ್ದೇನೆ. ನಾನೊಂದಿನ ಬೆಳಿಗ್ಗೆ ಬೆಳಿಗ್ಗೆ ಏನು ಮಾಡಿದೆ, ನಮ್ಮ ಅಭ್ಯಾಸದಂತೆ ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನಂ ಅಂತ ಹೇಳಿ ಎದ್ದು ನಿಂತು ಕೆಳಗಡೆ ಭೂಮಿಯನ್ನು ಮುಟ್ಟಿ ಭೂಮಿಯನ್ನು ನಾನು ನಮಸ್ಕಾರ ಮಾಡಿ ನನ್ನ ಒಂದು ದಿನಚರಿಯನ್ನು ಆರಂಭ ಮಾಡಬೇಕು. ಎದ್ದು ನಿಂತ ಎದ್ದು ನಿಂತು ಪಕ್ಕ ನೋಡ್ತೇನೆ ಮರ್ರೆ, ನನ್ನ ಗಂಡ ಗೊರಕೆ ಹೊಡಿತಾ ಮಲಗಿದ್ದಾರೆ. ಬೆಳಿಗ್ಗೆ ಐದೂವರೆ ಆಗಿದೆ. ನಾನು ಏನು ಮಾಡಬೇಕು, ಎಲ್ಲ ಕೆಲಸಗಳನ್ನು ಮಾಡಿ ಇದಕ್ಕೆ ಹೋಗಬೇಕು, ಆಫೀಸಿಗೆ ಹೋಗಬೇಕು. ಅದಕ್ಕೋಸ್ಕರ ನಾನು ಬೇಗ ಎದ್ದಿದ್ದೇನೆ. ನನ್ನ ಗಂಡನೂ ಕೂಡ ಅಷ್ಟೇ ಆಫೀಸಿಗೆ ಹೋಗೋರು, ಅವರು ಕೆಲಸ ಮಾಡೋರು, ಕೆಲಸಕ್ಕೆ ಹೋಗೋರು, ಅವರಿಗೂ ಕೂಡ ಬೇಗ ಎದ್ದು ಹೋಗಬೇಕಾಗಿದೆ. ಆದರೆ ನಾನು ನೋಡಿದರೆ ಅವ್ರು ಮಲ್ಕೊಂಡೇ ಇದ್ದಾರಲ್ಲ, ನನಗೆ ಒಳಗೆ ಒಳಗೆ ಆ ನಾನು ಅನ್ನೋದಿದೆಯಲ್ಲ ಅದು ಎಚ್ಚೆತ್ತಿತ್ತು. ಹೇ, ನಾನು ಯಾಕೆ ಮಲ್ಕೊಳ್ಬೇಕು, ನಾನು ಯಾಕೆ ಬೇಗ ಏಳಬೇಕು ಅಂತ. ಆದರೆ ಆ ಒಂದು ಸತೀ ಧರ್ಮ, ಗೃಹಿಣಿ ಧರ್ಮ ಇದೆಯಲ್ಲ ಸ್ವಾಮಿ, ಅದು ಏನು ಹೇಳಿತು, ನೀನು ಏಳ್ಬೇಕು, ಹೆಂಗಸು ಬೆಳಿಗ್ಗೆ ಬೇಗ ಏಳಬೇಕು ಅಂತ ಹೇಳಿ ಎಚ್ಚರಿಸಿತು. ಆಯಿತು, ಇನ್ನೇನು ಮಾಡೋದು, ಎದ್ದೆ. ಎದ್ದು ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆಗೆ ಬರುವಾಗ ನೋಡ್ತೇನೆ, ಎಲ್ಲ ಅಲ್ಲಿ ರಾತ್ರಿ ಎಲ್ಲ ತೊಳೆದಿಟ್ಟ ಪಾತ್ರೆಗಳು ಎಲ್ಲ ಚೆಂದ ಪಳ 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 ಹೊಳಿತಾ ಇದೆ. ಖುಷಿ ಆಯಿತು. ಫ್ರಿಜ್ಜಿನಿಂದ ಹಾಲು ತೆಗೆದೆ, ತೆಗೆದು ಫ್ರಿಜ್ಜಿನ ಮೇಲೆ ಇಟ್ಟೆ. ಹಾಲು ಇಟ್ಟು ಕಾಯ್ತಾ ಕಾಯಲಿಕ್ಕಿಟ್ಟು ಕೂತ್ಕೊಂಡೆ. ಅಲ್ಲಿ ಹಾಲು ಕಾಯ್ತಾ ಇದ್ದಂತೆ ನನ್ನ ತಲೆ ಬಿಸಿಯಾಗೋಕೆ ಶುರುವಾಯಿತು. ಮತ್ತೆ ನನ್ನ ಒಳಗಿನ ನಾನು ಇದೆಯಲ್ಲ ಅದು ಎಚ್ಚೆತ್ತುಕೊಂಡು ಪ್ರಶ್ನೆ ಕೇಳ್ತಾ, ಅಲ್ಲ ಈ ಗಂಡು ಸಂತಾನ ಇದೆಯಲ್ಲ, ಏನು ಸುಖ ಪುರುಷರು ಮಾರಾಯರೆ, ಹ ಅಲ್ಲ ಏನು ಒಂದು ಜವಾಬ್ದಾರಿ ಇಲ್ಲದ ಹಾಯಾಗಿ ಗೊರಕೆ ಹೊಡಿತಾ ಮಲಗ್ತಾರಲ್ಲ, ನೀನು ಯಾಕೆ ಇಷ್ಟು ಬೇಗ ಎದ್ದಿ, ನೀನು ಯಾಕೆ ಹಾಲು ಕಾಯಿಸ್ತಾ ಇದ್ದಿ ಅಂತ ಹೇಳಿ ನನ್ನ ಒಳಗಿನ ನಾನು ಏನು ಮಾಡೋಕೆ ಶುರು ಮಾಡ್ತು, ನನಗೆ ಕೇಳೋಕೆ ಶುರು ಮಾಡ್ತು. ಆದರೆ ನನಗೆ ಏನು ಮಾಡೋದು, ಹೇಳಲಿಕ್ಕಾಗತ್ತಾ ಅದನ್ನು? ಇಲ್ಲ. ಒಳಗೆ ಇದಾಯಿತು, ಒಳಗೆ ಇದ್ದು ನನ್ನೊಳಗೆ ಅಲ್ಲಿ ಎಲ್ಲಿ ಹಾಲು ಬಿಸಿ ಆದಾಗೂ ನನ್ನ ಒಳಗಿನ ನಾನು ಅನ್ನುವ ಅಹಂಗೆ ಏನು ಕೊತ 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 ಕುದಿಲಿಕ್ಕೆ ಶುರು ಆಯಿತು. ಅಲ್ಲಿ ಹಾಲು ಕುದ್ದು ಬುಸ್ ಅಂತ ಒತ್ತಿದಾಗ ನನ್ನ ಒಳಗಿನ ನಾನು ಪಟ್ ಅಂತ ಕೆಳಗೆ ಹೋಯ್ತು. ಯಾಕೆ ಗೊತ್ತಾ? ವಾಸ್ತವಕ್ಕೆ ಬಂದುಬಿಟ್ಟಿದ್ದೆ. ಬಂದು ನೋಡ್ತೇನೆ ಹಾಲು ಉಕ್ಕಿತು. ಅದಕ್ಕೇನು ಮಾಡಿದೆ, ಮತ್ತೆ ಅದನ್ನು ಎಲ್ಲ ತೆಗೆದು ಅದನ್ನು ಒರೆಸಿ ಕ್ಲೀನ್ ಮಾಡಿ ಮತ್ತೆ ಹಾಲು ತೆಗೆದು ನಾನು ಈ ಕಡೆ ಕಾಫಿ ಹಾಕೋಕ್ಕೆ ರೆಡಿ ಮಾಡಿದೆ. ಅಲ್ಲ ತಪ್ಪಲ್ವ ನಂದು ಅಂತ ಕೇಳ್ತು ನನ್ನ ಬುದ್ಧಿ. ಅಲ್ಲ ನೀನು ಒಲೆ ಮೇಲೆ ಹಾಲು ಇಟ್ಟುಕೊಂಡು ಈ ರೀತಿ ಯೋಚನೆ ಮಾಡ್ತಾ ಕೂತ್ಕೊಂಡಿದ್ದು ತಪ್ಪಲ್ವಾ ಅಂತ ಕೇಳ್ತು. ಅವಾಗ ಬುದ್ಧಿ ಹೌದು ಅಂತ ಹೇಳ್ತು. ಹಾಂ ಹೌದು, ನಾನು ಈ ರೀತಿ ಮಾಡಬಾರ್ದು ಅಂಥೇಳಿ ನನ್ನ ಅಹಮ್ಮ ಇದೆಯಲ್ಲ ಅದನ್ನು ತಟ್ಟಿ ಸಮಾಧಾನ ಮಾಡಿ ಮಲಗಿಸ್ತು. ಆಯಿತು, ಅಲ್ಲಿಗೆ ಮುಗೀತು ಅಂದ್ಕೊಂಡ್ರಾ? ಇಲ್ಲ. ಏನು ಹಾಲು ಉಕ್ಕಿ ಹೋದದ್ದನ್ನೆಲ್ಲ ಒರೆಸಿದ್ದು ಮಾತ್ರ ಅಲ್ಲ, ನನಗೆ ಬೇಕಾದಷ್ಟು ಹಾಲಿಗೆ ಕಾಫಿಯನ್ನು ಡಿಕಾಕ್ಷನನ್ನು ಹಾಕಿ ನಾನು ಕಾಫಿ ಕುಡಿದೆ. ಕಾಫಿ ಕುಡುಕರಿ ಗುಟುಕರಿಸಿದ ಹಾಗೆ ಗುಟುಕರಿಸಿದ ಹಾಗೆ ಒಂದು ಹಾಡು ಬರ್ತಾ ಇತ್ತು. ಯಾವುದು? ಅದೇ ಹಾಡು, ನನ್ನೊಳಗೆ ನಾ ತಿಳಕೊಂಡೆ, ನನಗೆ ಬೇಕಾದುದೆಲ್ಲ ನಾ ಪಡಕೊಂಡೆ. ಆಹಾ, ಎಂಥ ಅದ್ಭುತ ಹಾಡಲ್ವಾ? ಖಂಡಿತ ಹೌದು. ನನ್ನೊಳಗೆ ನಾನು ತಿಳ್ಕೊಳ್ಬೇಕು, ಆಮೇಲೆ ನಮಗೆ ಬೇಕಾದದ್ದನ್ನೆಲ್ಲ ನಾವು ಪಡ್ಕೊಳ್ಬೇಕು ಅಂತ. ಹಾಗೆ ಆಗ ನನ್ಗನ್ನಿಸ್ತು, ಈ ಸುಟ್ಟೋಯ್ತಲ್ಲ ಹಾಲು, ಕೆಟ್ಟಿ ಕೆಳಗೆ ಬಿತ್ತಲ್ಲ, ಅದರ ಹಾಗೆ ನಾನು ಸುಮ್ಮನೆ ಮೈ ಮರೆತು ಆಚೆ ಈಚೆ ಇದು ಮಾಡಬಾರ್ದು. ನಾನು ಎಚ್ಚೆತ್ತು ನನ್ನೊಳಗಿನ ಒಂದು ಏನು ಮದಿಸಿದ ಆನೆ ಹಾಗೆ ಬರ್ತಾ ಇತ್ತಲ್ಲ ಅಹಂಕಾರದಿಂದ, ಅದನ್ನು ಏನು ಮಾಡಿ ತಟ್ಟಿ ಮಲಗಿಸಿದೆ, ನೀನು ತೆಪ್ಪಗಿರು ಅಂತ ಹೇಳಿ ಮತ್ತೆ ಕಾಫಿಗೆ ಡಿಕಾಕ್ಷನ್ ಹಾಕಿ ಬಿಸಿ ಬಿಸಿಯಾಗಿ ನಮ್ಮ ಕಳಸ ಕಾಫಿ ಕುಡಿದ ಹಾಗೆ ಒಂದು ಒಳ್ಳೆ ಸ್ಟ್ರಾಂಗ್ ಕಾಫಿ ಕುಡಿದು ಕೂಡಲೇ ಮನಸ್ಸಿಗೊಂದು ಸ್ವಲ್ಪ ಹಗೂರಾಯಿತು, ಆರಾಮಾಯಿತು. ಅದಾದ ಕೂಡಲೇ ಏನು ಮಾಡಿದ್ವಿ, ಅಡುಗೆಗೆಲ್ಲ ಫ್ರಿಜ್ಜಲ್ಲಿ ಇಟ್ಟು ಇದ್ದದ್ದು ತರಕಾರಿ ಇತ್ತಲ್ಲ ಅದನ್ನೆಲ್ಲ ತೆಗೆದು, ನೀವು ಹೇಳ್ಬೋದು ಫ್ರಿಜ್ಜಲ್ಲಿ ತರಕಾರಿ ಇಡ್ತಾರಾ, ಎಂಥದ್ದು ಮರ್ರ ಅದು ತಂಗಳ ಡಬ್ಬಿ ಅಂಥೇಳಿ. ಹೌದು, ಏನು ಮಾಡೋದು, ನಾವು ದುಡಿಯೋಕೆ ಹೋಗೋರಿಗೆ ತಂಗಳು ಇಂಗಳು ಎಲ್ಲ ಇಲ್ಲ, ಎಲ್ಲ ಒಂದೇ. ಆದ್ದರಿಂದ ಅದರಿಂದ ತರಕಾರಿ ತೆಗೆದು ತರಕಾರಿ ಅಕ್ಕಿ ಎಲ್ಲ ಸಾಂಬಾರು ಎಲ್ಲ ಒಟ್ಟು ಬೇಯಲಿಕ್ಕೆ ಒಂದೇ ಒಂದರಲ್ಲಿ ಕುಕ್ಕರಲ್ಲಿ, ಆ ಕುಕ್ಕರಲ್ಲಿ ಎಲ್ಲವನ್ನು ಒಂದೊಂದು ಡಬ್ಬಗಳಲ್ಲಿ ಒಂದೊಂದು ಹಾಕಿ ಬೇಯಲಿಕ್ಕಿಟ್ಟು ನೋಡ್ತೇನೆ. ಅಡುಗೆ ಇದು ರೂಮ್ ಕಡೆ ನೋಡ್ತೇನೆ, ನನ್ನ ಗಂಡ ಇನ್ನೂ ಕೂಡ ಗೊರಕೆ ಹೊಡಿತಾ ಮಲಗಿದ್ದಾರೆ. ನನಗೆ ಒಳಗಿನ ಇದುಂಟಲ್ಲ, ಮತ್ತೆ ನನ್ನೊಳಗಿನ ಅಹಂ ಮತ್ತೆ ಎಚ್ಚೆತ್ಕೊಳ್ತು. ಹೋಗು ಹೋಗಿ ಅವ್ನು ಎದ್ದು ಅಲ್ಲಾಡಿಸಿ ಹೇಳ್ಸು, ಏನು ಇಷ್ಟೊತ್ತಾದ್ರೂ ಇನ್ನೂ ಮಲಗಿದ್ದಾರಲ್ಲ ಅಂತ. ಸರಿ, ಕಾಲು ಬರ್ಬರ್ಬರ ಅಲ್ಲಿ ಹೋಗುವಷ್ಟರಲ್ಲಿ ಏನಾಯಿತು, ಅಲ್ಲಿ ಹೋಗುವಾಗ ನನ್ನ ಕೈ ಮುಂದೆ ಹೋಗಲೇ ಇಲ್ಲ. ಯಾಕೆ ಗೊತ್ತುಂಟಾ, ಗಂಡ ಅಲ್ವಾ, ಪತಿ ಪರಮೇಶ್ವರ ನಿದ್ದೆ ಮಾಡ್ತಾ ಇದ್ದಾರೆ, ಹಾಡಿ ಮಲಗಿಸ್ತಾರಂತೆ, ಏನು ರಂಗನಾಯಕ ರಮಣ ನೀ ಮಲಗು ಅಂತ. ಆದ್ದರಿಂದ ಹಾಯಾಗಿ ಮಲಗು ಅಂತ ಹೇಳಿ ಮಲಗಿದೆಯಾ ಅಥವಾ ಮಲಗಿರುವೆಯಾ ಪರಮಾತ್ಮ ಅಂತ ಹೇಳ್ತಾರೆ. ಅಂತಹ ಪತಿ ಪರಮೇಶ್ವರ ನಿದ್ದೆ ಮಾಡ್ತಾ ಇದ್ದಾಗ ಅವರನ್ನ ಇದು ಮಾಡುವಂತಹ ಒಂದು ಕೆಟ್ಟ ಬುದ್ಧಿ ನಿಂಗೆ ಯಾಕೆ ಬೇಕು ಅಂತ ನನ್ನ ಬುದ್ಧಿ ಎಚ್ಚರಿಸಿತು. ಸರಿ, ಅವಾಗ ಶುರುವಾಯಿತು ಒಳಗಡೆನೆ, ನಾನು ಮಾಡಿ ಸರಿ ಅಂತ ಒಂದು ಹೇಳಿದರೆ ಆತ್ಮ ತಪ್ಪು ಅಂತ ಹೇಳೋಕೆ ಶುರುವಾಯಿತು. ಈ ಬುದ್ಧಿ ಮತ್ತು ಆತ್ಮ ಇದೆಯಲ್ಲ, ನಾನು ಅದರ ಇಬ್ಬರ ತಾಕಾಲಾಟದಲ್ಲಿ ಎಷ್ಟೊತ್ತಾಯ್ತು ಅಂತ ಗೊತ್ತಾಗ್ಲಿಲ್ಲ. ಹೌದು, ಮತ್ತೆ ಹೇಳಿತು, ನೀನು ಅಷ್ಟೆಲ್ಲ ಮಾಡ್ತೀಯಲ್ಲ, ರಾತ್ರಿ ಎಲ್ಲ ನಿದ್ರೆಗೆಟ್ಟು ಬರೀತೀಯಲ್ಲ, ಯಾರು ಉಪಕಾರಕ್ಕೆ ಬರೀತಿ? ನಿನ್ನ ಗಂಡ ಹಾಯಾಗಿ ಮಲಗಿರ್ತಾನೆ, ನೀನು ಅರ್ಧ ರಾತ್ರಿಯವರ ನಿಶಾಚರರ ಹಾಗೆ ಏನೋ ಯಾವನ ಬರೆದಂತಲ್ಲ ಆಗಸ್ಟ್ ಮಿಡ್ ನೈಟ್ ಅಂತ, ಆ ಆಗಸ್ಟ್ ಮಿಡ್ ನೈಟ್ನಲ್ಲಿ ನೀನು ಯಾಕೆ ಬರೀತಾ ಕೂತ್ಕೊಳ್ಬೇಕು, ನಿನ್ನ ಬರವಣಿಗೆಯನ್ನು ಓದಿ ಉದ್ಧಾರ ಆಗೋರು ಯಾರಿದ್ದಾರೆ ಅಂತ ಕೇಳಿದ್ದಂತೆ. ನನಗೆ ಕಡೆಗೆ ಹೌದು ಅಂತ ಅನ್ನಿಸ್ತು ಬುದ್ಧಿಗೆ, ಹೌದಲ್ವಾ, ನನ್ನ ಇದು ಬರೆದಿದ್ರೆ ಯಾರು ಉದ್ಧಾರ ಆಗೋರಿದ್ದಾರೆ, ನಾನು ಬರೆದಿದ್ದರಿಂದ ಯಾರು ತಿದ್ದಿಕೊಳ್ಳೋರಿದ್ದಾರೆ, ಹೋಗ್ಲಿ ಈಗ ಯಾರು ಪುಸ್ತಕ ಓದುವವರಿದ್ದಾರೆ, ಯಾರೂ ಇಲ್ಲ. ಹೋಗ್ಲಿ ಯಾವುದೋ ಒಂದು ಇದರದ್ದೆಲ್ಲ ಬರ್ತದಲ್ಲ ಪಿಶಾಚಿಗಳ ಕಥೆಯೋ ಅಥವಾ ಒಂದು ಪತ್ತೆದಾರಿ ಕಾದಂಬರಿಗಳಂತ ನರಸಿಂಹರಾವ್ ನರಸಿಂಹಯ್ಯ ಬರೆದಂಥ ಕಥೆಗಳೋ ಇದ್ರೆ ಎಂಥದ್ದು, ರುಂಡ ಎಲ್ಲದ ಮುಂಡ, ರುಂಡ ನೇತಾಡಿತು ಮುಂಡ ತೇಲಾಡಿತು, ಇಂತಹ ಯಾವುದಾದ್ರೂ ಒಂದು ಪುಸ್ತಕ ಬರೆದಿದ್ರೆ ಬಹುಶಃ ಕಡಲೆಪುರಿ ಖರ್ಚಾದ ಖರ್ಚಾಗಿ ಹೋಗ್ತಿತ್ತೇನ. ಆದರೆ ಅಯ್ಯೋ ಪೆದ್ದೆ, ನಿನ್ನ ಪುಸ್ತಕಗಳನ್ನು ನಿನ್ನ ನಾಟಕಗಳನ್ನು ಯಾರು ಓದ್ತಾರೆ, ನಿನ್ನ ವಿಚ ವೈಚಾರಿಕ ಲೇಖನ ಯಾರಿಗೆ ಬೇಕಾಗಿದೆ ಈಗ ಅಂತ ಹೇಳಿ ನನಗೆ ಬುದ್ಧಿ ಮತ್ತೆ ಇದ್ದು ಇದು ಮಾಡ್ತಾ. ಆದ್ದರಿಂದ ನೀನು ಹೆಚ್ಚು ಅಹಂ ಬೇಡ, ನೀನು ಇದು ಮಾಡು, ಮಲ್ಕು ಇದು ಗಂಡನನ್ನು ಬಡಿದು ಏಳಿಸುವಂತಹ ಒಂದು ಕೆಟ್ಟ ಬುದ್ಧಿಗೆ ಹೋಗಬೇಡ ಅಂತ ಹೇಳಿದರು. ಆದ್ದರಿಂದ ನನ್ನ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಂಡು ನನ್ನ ಗಂಡನನ್ನು ತಟ್ಟಿಯೋ ಅಥವಾ ಅಲ್ಲಾಡಿಸಿಯೋ ಎಬ್ಬಿಸುವಂತಹ ಕೆಲಸಕ್ಕೆ ಹೋಗದೆ ಪಾಪ ಮಲಗಲಿ, ನನ್ನ ಗಂಡ ಅಲ್ವೇ, ನ ಎದ್ರೇನೋ ಅಂಥೇಳಿ ಯೋಚನೆ ಮಾಡಿಕೊಂಡು, ಅಯ್ಯೋ ಪಾಪ ಕಡೆಗೆ ನಾನು ಸಿಟ್ಟಿನಲ್ಲಿ ಹೋಗಿ ಏಳಿಸುವ ಮೊದಲೇ ಅವ್ರು ಎದ್ದಿದ್ದಾರ ಏನೋ, ಆಯಿತು ನೋಡ್ತೇನೆ ಆಯಿತಾ, ಅವ್ರು ಎದ್ದಿದ್ರೆ ಅವ್ರಿಗೊಂದು ಲೋಟ ಕಾಫಿ ಕೊಟ್ಟು ಬರ್ತೇನೆ ಆಯಿತಾ.